ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಯನ್ನಾಗಿ ಮಾರ್ಪಡಿಸಿ ಎಂದು ಜಾಂಬವ ಯುವಸೇನಾ ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ತಾಳಿಕೋಟೆ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರದ ಮುಖ್ಯ ಅಧಿಕಾರಿಗಳಿಗೆ ಮನವಿಯನ್ನ ನೀಡಿದರು. ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕೇವಲ 30 ಹಾಸಿಗೆ ಬೆಡ್ ಉಳಿಯುವ ವ್ಯವಸ್ಥೆ ಇದೆ. ಇಲ್ಲಿ ಬರುವ ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದೆ. ಅದಕ್ಕೆ 30 ಹಾಸಿಗೆಗಳಿರುವ ಆಸ್ಪತ್ರೆಯನ್ನ 100 ಹಾಸಿಗೆಗಳನ್ನಾಗಿ ಮಾಡಬೇಕು ಮತ್ತು ಇಲ್ಲಿ ವೈದ್ಯರ ಕೊರತೆ ಬಹಳ ಇದೆ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಆದಷ್ಟು ಬೇಗ ಎಲ್ಲಾ ಕೊರತೆಗಳನ್ನು ಬಗೆಹರಿಸಿ ತಾಲೂಕು ಆಸ್ಪತ್ರೆಯನ್ನಾಗಿ ಮಾಡಬೇಕು ಎಂದು ಜಾಂಬವ ಯುವ ಸೇನೆ ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಾಂಬವ ಯುವ ಸೇನೆಯ ಪದಾಧಿಕಾರಿಗಳು ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟೆ.
ಅಂತ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ವಿಜಯಪುರ ಜಿಲ್ಲೆ ತಾಳಿಕೋಟೆ ನಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 30 ಹಾಸಿಗೆಯ ಸೌಕರ್ಯವನ್ನು ಹೊಂದಿರುತ್ತದೆ. ಸದರಿ ಆಸ್ಪತ್ರೆಯಲ್ಲಿ ಬರುವ ರೋಗಿಗಳ ಸಂಖ್ಯೆಯು ಕೂಡ ಹೆಚ್ಚಾಗಿರುತ್ತದೆ. ಆದ ಕಾರಣ ಈ ನಮ್ಮ ತಾಳಿಕೋಟೆ ನಗರವು ತಾಲೂಕಾಗಿ ಸುಮಾರು 5-6 ವರ್ಷ ಗತಿಸಿದರೂ ಕೂಡ ಇಲ್ಲಿ ಸೌಕರ್ಯದ ಕೊರತೆ ಕಂಡುಬರುತ್ತಿದ್ದು, ಆದ್ದರಿಂದ ಸದರಿ ಆಸ್ಪತ್ರೆಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವುದರ ಜೊತೆಗೆ 30 ಹಾಸಿಗೆಯಿಂದ 100 ಹಾಸಿಗೆಗೆ ಹೆಚ್ಚಿಸಿ ಸಿಬ್ಬಂದಿಗಳನ್ನು ಹೆಚ್ಚಿಗೆ ನೀಡಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಹೆಚ್ಚಾಗಿ ನೀಡಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಯನ್ನಾಗಿಸಿ ಮಾರ್ಪಡಿಸಬೇಕೆಂದು ಹಾಗೂ ಅಲ್ಲಿನ ವೈದ್ಯಾಧಿಕಾರಿಗಳು ಇಲ್ಲದಿರುವುದು ಕಂಡುಬರುತ್ತದೆ. ತಾಳಿಕೋಟೆ ಸುತ್ತಮುತ್ತಲಿನ ಊರಿನ ರೋಗಿಗಳು ಬಂದು ಚಿಕಿತ್ಸೆಯನ್ನು ಪಡೆಯಲು ಆರೋಗ್ಯ ಕೇಂದ್ರಕ್ಕೆ ಹೋಗುವುದು ಅಥವಾ ಖಾಸಗಿ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ಬಂದಿರುತ್ತದೆ. ತಾಳಿಕೋಟೆ ನಗರ ತಾಲೂಕಾದರೂ ಕೂಡ ಇಲ್ಲಿಯ ಜನರು ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆಗೆ ತೆರಳಿ ರೆಫರೆನ್ಸ್ ಲೆಟರನ್ನು ತರಬೇಕಾಗಿದೆ. ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇನ್ನಿತರ ಯಂತ್ರಗಳು ಅಂದರೆ ಎಕ್ಸ್ರಾ ಯಂತ್ರ, ಡೆಂಟಲ್
ಡೆಂಟಲ್.
ಸಂಬಂಧಿಸಿದ ಯಂತ್ರಗಳು ಹಾಗೂ ಚಿಕ್ಕ ಮಕ್ಕಳ ಐಸಿಯುಗೆ ಸಂಬಂಧಿಸಿದ ಅಧಿಕಾರಿಗಳು ಇಲ್ಲದಿರುವುದು, ಜೊತೆಯಲ್ಲಿ ರಕ್ತ ಭಂಡಾರದ ಸೌಕರ್ಯವನ್ನು ಒದಗಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಆಯ್ತು, ಅವ್ರು ಮಾತಾಡೋದ ನಿಷೇಧ ಇಲ್ಲ.
ಹ್ಞೂ, ಮಾತಾಡ, ಅವ್ರು ಮಾತಾಡ್ತಾರೆ, ಮಾತಾಡ್ತಾರೆ, ಅವ್ರು ಹೇಳ್ತಾರೆ.
ಕೆಲವು ಮಾತುಗಳನ್ನು ನಾನು ಹೇಳಲು ಬಯಸುತ್ತೇನೆ. ಈ ಸಂದರ್ಭದಲ್ಲಿ BA Hugar ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ಇವರು ಬೇರೆ ತಾಲೂಕುದವರಲ್ಲ, ಬೇರೆ ಜಿಲ್ಲೆದವರಲ್ಲ, ಹಾಗೂ ಬೇರೆ ಯಾವುದಾದರೂ ಒಂದು ಹೊರ ಜಿಲ್ಲೆದವರು ಅಲ್ಲ. ಇವರು ಸ್ಥಾನೀಯ ನಮ್ಮ ಊರಿನ ಒಂದು ನಮಗೊಂದು ಹೆಮ್ಮೆಯ ಮಾತೇನೆಂದರೆ, ಇವರು ನಮ್ಮ ಕ್ಷೇತ್ರ ಮತ್ತು ನಮ್ಮೂರಿನ ತಹಸೀಲ್ದಾರ್ ಸಾಹೇಬರಾಗಿ ಬಂದಿದ್ದಾರೆ. ಇದು ಮೊಟ್ಟ ಮೊದಲಿಗೆ ಹೆಮ್ಮೆಯ ಮಾತು. ಇದು ನಾವು ಇದಕ್ಕಿಂತ ಮೊದಲು ಕೂಡ ಬಹಳಷ್ಟು ತಹಸೀಲ್ದಾರ್ ಸಾಹೇಬರಿಗೆ ಹಾಗೂ ಜಿಲ್ಲಾ ಅಧಿಕಾರಿಗಳಿಗೆ ಈ ಸಂಘ ಸಂಸ್ಥೆಗಳ ಮುಖಾಂತರ ನಮ್ಮ ಅರ್ಜಿಯನ್ನು ತಲುಪಿಸಿದ್ದೇವೆ. ಆದರೂ ಕೂಡ ಇನ್ನೂವರೆಗೆ ಯಾವುದೂ ರಿಸಲ್ಟ್ ನಾವು ಕಂಡಿಲ್ಲ. ಈಗ ನಾವು ಬಹಳಷ್ಟು ಆಸೆ ನಮ್ಮ ಮೇಡಮ್ ಅವರ ಮೇಲೆ, ನಮ್ಮ ತಹಸೀಲ್ದಾರ್ ಸಾಹೇಬರ ಮೇಲೆ ಇಟ್ಟುಕೊಂಡಿದ್ದೇವೆ. ಅದೇಕೆಂದರೆ ಇವರು ನಮ್ಮ ಕ್ಷೇತ್ರದವರು, ನಮ್ಮ ಊರಿನವರು. ಅಂದರೆ ಬಹಳ ಕಾಳಜಿಯಿಂದ ನಮ್ಮ ಈ ಅರ್ಜಿಯನ್ನು ಮತ್ತು ನಮ್ಮ ಈ ಕಳಕಳಿಯನ್ನು ಅವರು ಮೇಲಿನವರೆಗೆ ತಲುಪಿಸಿ ಇದರ ಮೇಲೆ ಬಹಳಷ್ಟು ಕಾಳಜಿಯಿಂದ ಕೆಲಸ ವಹಿಸುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಇನ್ನೊಮ್ಮೆ ಹೇಳಬೇಕೇನೆಂದರೆ, ಇದಕ್ಕಿಂತ ಮೊದಲು ಎಷ್ಟು ತಹಸೀಲ್ದಾರರಾಗಲಿ, ಜಿಲ್ಲಾ ಅಧಿಕಾರಿಗಳಾಗಲಿ ಬರೀ ನಮ್ಮ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದಾರೆ ಮತ್ತು ಅದು ಒಂದು ಕಡೆ ಇಟ್ಟಿದ್ದಾರೆ. ನಾವು ಈಗ ಬಯಸುವುದೇನೆಂದರೆ, ನಮ್ಮ ಊರಿನ ತಹಸೀಲ್ದಾರ್ ಸಾಹೇಬರು, ನಮ್ಮ ಕ್ಷೇತ್ರದ ನಮ್ಮ ಊರಿನ ತಹಸೀಲ್ದಾರ್ ಸಾಹೇಬರು ಸ್ವಲ್ಪ ಕಾಳಜಿಯಿಂದ ನಮ್ಮ ಕೆಲಸ, ನಮ್ಮ ಅರ್ಜಿಯನ್ನು ಮುಂದುವರಿಸಿ ಇದು ಆದಷ್ಟು ಬೇಗನೆ ತಾಲೂಕಾ ಆಸ್ಪತ್ರೆಯನ್ನು ಮಾಡಲು ಬಹಳ ಒತ್ತಡವನ್ನು ಮೇಲೆ ಹಾಕಿ ನಮ್ಮ ಕೆಲಸವನ್ನು ಮಾಡಿಕೊಡುತ್ತಾರೆ ಎಂದು ಭಾವಿಸುತ್ತೇನೆ. ಇದು ಎರಡು ನನ್ನ ಮಾತುಗಳಾಗಿದ್ದವು. ಧನ್ಯವಾದಗಳು.
ಮೇಡಮ್ ಅವರು, ಮತ್ತಂದ್ರಿ ಈಗ ಅಲ್ಲಿ ನಮ್ಮ ಡಾಕ್ಟ್ರ್ ದವಾಖಾನೆ ಒಳಗೆ ಎಲ್ಲ ಇಷ್ಟ ಡೆಂಟಲ್ದು ಎಲ್ಲ ಮಷಿನ್ ಅದಾವ. ಈಗ ಡಾಕ್ಟರ್ಗಳು ಇಲ್ಲ. ಮೊದಲು ನಾವು ಜಿಲ್ಲಾಧಿಕಾರಿ DH ಅವರಿಗೆ ಹೋಗಿ ಮನವಿ ಕೊಟ್ಟು ಬಂದೀವಿ, ನಮ್ಮ DC ಅವರಿಗೂ ಮನವಿ ಕೊಟ್ಟು ಬಂದೀವಿ. ಕೊಟ್ಟು 2-3 ವರ್ಷ ಆಯಿತು, ಏನಾದರೂ ಯಾವ ಕೆಲಸ ಆಗೋದಿಲ್ಲ. ಈಗ ಇದು ಆದಷ್ಟು ಬೇಗನೆ ನೀವು ಒಂದು 2-3 ಡಾಕ್ಟ್ರೇ ಸ್ಪೆಷಲ್ ತರಿಸಿದೇವು ಅಂದ್ರೆ ಎಲ್ಲ ಮಂದಿಗೆ ಅನುಕೂಲ ಆಗ್ಬಿಡ್ತೈತ್ರಿ. ಈಗ ಸಿಜರ್ ಸಂಬಂಧ ಮುದ್ದೆವಾಳಿ ಹೋಗ್ಬೇಕು, ಬಾಗೇವಾಡಿ ಹೋಗಾಕತ್ತಾರ, ಬಿಜಾಪುರ ಹೋಗಾಕತ್ತಾರ. ಈ ಮೊದಲು ಏನೂ ಇಲ್ಲ ಅಂದ್ರೆ
ನೂತನವಾಗಿ ಉದ್ಘಾಟನೆ ಆಗೈತ್ರಿ.
ಹ್ಞೂ ರೀ,
ಹೆರಿಗೆಗೆ ಅಂತ ಹೆಣ್ಮಕ್ಳಿಗೆ ಒಂದು ಉದ್ಘಾಟನೆ ಆಗೈತ. ಅಲ್ಲಿ ಸಿಬ್ಬಂದಿಗಳು ಇಲ್ಲ. ಈಗ ಡಾಕ್ಟರ್ ಅದಾರಲ್ಲ, ಆ ಡಾಕ್ಟರ್ ಏನ್ ಮಾಡ್ತಾರೆ ಮೇಡಮ್, ಡಿಮ್ಯಾಂಡ್ ಇಡ್ತಾರೆ ಆಪರೇಷನ್ ಮಾಡೋ ಮುಂದ
ಇಲ್ಲ ಅದು
ಮಾಡದಲ್ರಿ ಅದು. ಇಲ್ಲಿ ಹೊರ ಆಸ್ಪತ್ರೆಗೆ ಹೋಗ್ಬೇಕಂತ ಕಳಿಸ್ತಾರ್ರಿ.
ಡಿಮ್ಯಾಂಡ್ ಇಡ್ತಾರೆ.
ಮತ್ತೆ ನಮ್ಮ ಆಸ್ಪತ್ರೆಗಿಲ್ಲ.
ಇಲ್ಲ, ಡಿಮಾಂಡ್ ಏನಂದ್ರೆ ಅಲ್ಲಿ ಅವ್ರು ಏನ್ ಹೇಳ್ತಾರ, ನಮ್ಮ ಜನರೇಟರ್ ಬಂದೈತಿ, ನಮ್ಮಲ್ಲಿ ಫೆಸಿಲಿಟೀಸ್ ಇಲ್ಲ.
ಸ್ಪೆಷಲಿಸ್ಟ್ ಇಲ್ಲ ಅಂತ ಹೇಳ್ತಾರೆ.
ಮೊದಲ ಎಲ್ಲ ಇತ್ತು ಮೇಡಮ್, ಈಗ ಯಾಕೆ ಮಾಡ್ಲಾಗ್ಯಾರ ಇವರು? ಮೊದಲ ತಿಂಗಳದಾಗ ಏನಿಲ್ಲ ಅಂದ್ರೆ ಈಗ 15-20 ಸೀಜರ್ ಆತಿದ್ದು, ಈಗ 2-3 ಸೀಜರ್ ಆಗಲಾಗ್ಯಾವ.
ಸಿಜರ್ ಆತಿದ್ವು.
ಮೊದಲ ಒಂದು 4 20-30 ಡೆಲಿವರಿ ಆಗ್ತಿದ್ದು, ಈಗ 4 ಡೆಲಿವರಿ ಆಗಲಾಗ್ಯಾವ. ಬಡವರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತೈತಿ ನಿಮಗೂ ಅರ್ಥ ಆಗ್ತೈತಿ ರೀ. ಆದಷ್ಟು ಬೇಗನೆ ಡಾಕ್ಟರ್ಗಳು ಆದಂಗೆ ಜಲ್ದಿ ಬರಂಗ, ಅಲ್ಲಿ ಸಿಜರ್ ಆದಂಗೆ, ಡೆಲಿವರಿ ಆದಂಗೆ, ಹೊರಗೆ ಬರುವಂಥ ಪೇಷಂಟ್ಗಳು ಇಲ್ಲಿ ಇಲಾಜ್ ಆದಂಗೆ ನೀವು ಮಾಡಿದ್ರೆ ಮುಂದೆ ಅದು ಆಗಿಂದ ಆ ತಾಲೂಕು ಆಸ್ಪತ್ರೆ ಸಂಬಂಧ ಜಲ್ದಿ ನೀವು ಹ್ಯಾಂಗೆ ಪ್ರೊಸೀಜರ್ ಐತಿ ಸ್ವಲ್ಪ ಮಾಡಿಕೊಟ್ಟು ಸ್ವಲ್ಪ ಮಾಡಿಕೊಡ್ಬೇಕು.
ಇಲ್ಲ, ಪರ್ಸ್ನಲಿ ನಾನು ಒಬ್ಳು ಡಾಕ್ಟರ್, MBBS doctor.
ಹಾಂ
ನಂದು ಪರ್ಸ್ನಲ್ ಇಂಟ್ರೆಸ್ಟ್ ಕೂಡ ಇದನ್ನು. ನಿಮ್ದೆಲ್ಲ ಏನು ಇಂಟ್ರೆಸ್ಟ್ ಐತಲ್ಲ ತಾಲೂಕು ಆಫೀಸ್ ಮಾಡೋದು, ನಂದು ಒಂದು ಅದೊಂದು ಆಸೆ ಐತಿ.
ನೀವು ಇಲ್ಲಿ ಇರುವವರೆಗೆ ಆದ್ರೆ ನಿಮ್ದೊಂದು ನೆನಪು ಉಳಿದು ಬಿಡ್ತೈತೆ ಮೇಡಮ್.
ಅದಕ್ಕೆ ನಾನು ಇದೊಂದು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು
ಹೆಣ್ಮಕ್ಳಿಗೆ ಸ್ವಲ್ಪ ಹೆರಿಗೆ ಸಂಬಂಧದಲ್ಲೂ.
ನಿಮ್ದೊಂದು ನೆನಪು ಉಳಿದು ಬಿಡ್ತೈತಿ, ನಮ್ಮ ಕ್ಷೇತ್ರದವರು, ನಮ್ಮ ಊರಿನವರು
ಮಾಡ್ತೀನಿ. DH ಹೋಗಲ್ಲ, ಅವ್ರಿಗೆ ಏನೇನು ಲೆಟರ್ ಫಾರ್ವರ್ಡ್ ಮಾಡೋದು
ಹಾಂ ಹಾಂ
ಮಾಡಿದಾರಂತ ಹೇಳಿ.
ಮಾಡಿಸಿ ಇದನ್ನ ಮಾಡಿಸಿ.
Thank you madam.
ಹೌದು ಬಿಸಿಲು.